ನಮಸ್ಕಾರ. ಯಾಕೆ ಈ ರಾಶಿ ನಕ್ಷತ್ರಕ್ಕೆ ಸ್ವಲ್ಪ ಕಷ್ಟಗಳು? ಯಾಕೆ ಈ ರಾಶಿ ನಕ್ಷತ್ರದವರು ಶ್ರೀಮಂತರಾಗಲ್ಲ? ಯಾಕೆ ಬಡತನ ಇವರಿಗೆ ಕಾಡ್ತಾ ಹೋಗುತ್ತೆ? ದುಡ್ಡಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಆಸ್ತಿ ವಿಚಾರದಲ್ಲಿ, ಸಾಂಸಾರಿಕ ವಿಚಾರದಲ್ಲಿ, ವೈವಾಹಿಕ ವಿಚಾರದಲ್ಲಿ ವಿಪರೀತ ಕಷ್ಟಗಳು ಯಾಕೆ? ನೋಡಿ, ಮೊದಲು ಇವತ್ತೇನಾಗಿದೆ ಅಂದರೆ ನಿಮ್ಮ ಆಯ್ಕೆಗಳು ಸರಿಯಾಗಿರಲ್ಲ. ನೀವು ಮಾಡುವ ಕೆಲಸದ ಆಯ್ಕೆ, ನೀವು ಮಾಡುವ ವ್ಯಾಪಾರದ ಆಯ್ಕೆ, ನೀವು ಮಾಡುವ ಕೃಷಿ ವ್ಯವಸಾಯದ ಆಯ್ಕೆ, ರಾಜಕೀಯದ ಆಯ್ಕೆ ಆಗ್ಬೋದು, ಫಿಲ್ಮ್ ಲ್ಯಾಂಡಲ್ಲಿ ಕೆಲಸ ಮಾಡುವ ಆಯ್ಕೆಗಳಿರ್ಬೋದು. ನಿಮ್ಮ ಆಯ್ಕೆಗಳೇ ನೀವು ತೆಗೆದುಕೊಳ್ಳುವ ಉದ್ಯೋಗದ ಆಯ್ಕೆಗಳು, ವ್ಯಾಪಾರದ ಆಯ್ಕೆಗಳು, ಕೃಷಿ ವ್ಯವಸಾಯದ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ಇಲ್ಲಿ ಸ್ವಯಂಕೃತ ಅಪರಾಧಗಳು ಮಾಡ್ಕೊಳಂಗಿಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಲೇಬೇಕು. ನೀವು ಮಾಡುವ ಕೆಲಸದಲ್ಲಿ ದೇವ್ರನ್ನ ಕಾಣ್ರಿ, ಸ್ವಯಂಕೃತ ಅಪರಾಧಗಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸುಮ್ಮನೆ ಸೋಂಬೇರಿಯಾಗಿ ಮನೆಗೆ ಕೂತ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದುರಲ್ಲ, ಹೇಳ್ತಾ ಇದ್ದೀನಿ. ಇವತ್ತು ಆಯ್ಕೆಗಳು ಸರಿಯಾಗಿರಬೇಕು. ನಾನು ಈ ಕ್ವಾಲಿಫಿಕೇಷನ್ನು, ನಂದು ಡಬಲ್ ಡಿಗ್ರಿ, ನಾನು ಆ ಕ್ವಾಲಿಫಿಕೇಷನ್ನು, ನಂದು ಈ ಕ್ವಾಲಿಫಿಕೇಷನ್ನು, ನಾನು ಆ ಕೆಲಸ ಮಾಡಲ್ಲ, ನಾನು ಈ ಕೆಲಸ ಮಾಡಲ್ಲ, ನಾನು ಆ ವ್ಯಾಪಾರ ಮಾಡಲ್ಲ, ನಾನು ಈ ವ್ಯಾಪಾರ ಮಾಡಲ್ಲ, ನಾನು ಈ ಕೃಷಿ ಈ ವ್ಯವಸಾಯ ಮಾಡಲ್ಲ, ಈ ಕೆಲಸ ನಾನು ಯಾಕೆ ಮಾಡಬೇಕು, ನನಗೆ ಅವಮಾನ ಆಗುತ್ತೆ, ನಮಗೆ ಪ್ರಿಸ್ಟೇಜು, ನಮ್ಮ ವಂಶ ಎಂಥದ್ದು, ನಮ್ಮ ಫ್ಯಾಮಿಲಿ ಎಂಥದ್ದು, ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವೆಲ್ಲ ಎಂಥ ಫ್ಯಾಮಿಲಿಯಿಂದ ಬಂದಿದ್ದೀವಿ, ನಾವು ಯಾಕೆ ಈ ಕೆಲಸ ಮಾಡಬೇಕು, ನಾವು ಯಾಕೆ ಆ ವ್ಯಾಪಾರ ಮಾಡಬೇಕು, ನಾವು ಯಾಕೆ ಈ ವ್ಯವಸಾಯ ಮಾಡಬೇಕು, ನಾವು ರಾಜಕೀಯಕ್ಕೆ ಹೋಗಲ್ಲ, ನಾವು ಫಿಲಮ್ ಲ್ಯಾಂಡ್ಗೆ ಹೋಗಲ್ಲ, ನಾವು ಆ ಕೆಲಸ ಮಾಡಲ್ಲ, ನಾನು ಓದಿರೋದೇನು, ನನಗೆ ಅವಮಾನ ಆಗುತ್ತೆ, ಪ್ರೆಸ್ಟೇಜ್ ಆಗುತ್ತೆ ಅಂತ ಕೂತ್ಕೊಂಡ್ರೆ ಕಲಿಯುಗದಲ್ಲಿ ದುಡ್ಡು ಮಾಡೋಕ್ಕೆ ಆಗಲ್ಲ. ಇವತ್ತು ಕಲಿಯುಗ, ನೋಡಿದ್ದೆಲ್ಲ ಬೇಕು, ಕಂಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು, ದುಡ್ಡು ಬೇಕು, ಹಣ ಬೇಕು, ಆಸ್ತಿಗಳು ಮಾಡಬೇಕು, ಸೈಟು, ಮನೆ, ಲ್ಯಾಂಡು, ಅಪಾರ್ಟ್ಮೆಂಟು, ಐಷಾರಾಮಿ ಜೀವನ, ಮಕ್ಕಳಿಗೆಲ್ಲ ಲಕ್ಷಗಟ್ಟಲೆ ದುಡ್ಡು ಕೊಟ್ಟು ವಿದ್ಯಾಭ್ಯಾಸಗಳು ಮಾಡಿಸ್ಬೇಕು, ಮೆಡಿಕಲ್ ಮಾಡಿಸ್ಬೇಕು, ಇಂಜಿನಿಯರಿಂಗ್ ಮಾಡಿಸ್ಬೇಕು, IAS ಮಾಡಿಸ್ಬೇಕು, KAS ಮಾಡಬೇಕು, ಡಾಕ್ಟ್ರ್ ಆಗಬೇಕು, IPS ಆಗಬೇಕು, ಅರ್ಥ ಆಯ್ತಾ, ಲಾಯರ್ ಆಗಬೇಕು, ಜಡ್ಜ್ ಆಗಬೇಕು ಅಂತಂದರೆ ದುಡ್ಡು ಬೇಕಲ್ಲ ವಿದ್ಯಾಭ್ಯಾಸ ಮಾಡಿಸ್ಲಿಕ್ಕೆ. ಮದುವೆಗಳು ಮಾಡಬೇಕು ಗ್ರ್ಯಾಂಡಾಗೆ, ಒಂದು 50 ಲಕ್ಷ, 1 ಕೋಟಿ, 2 ಕೋಟಿ ಕೊಟ್ಟು ಗ್ರ್ಯಾಂಡಾಗಿ ಮದುವೆಗಳು ಮಾಡಬೇಕು, ಅಪಾರ್ಟ್ಮೆಂಟ್ ತಗೊಬೇಕು, ಕಾರ್ ತಗೊಬೇಕು, ಅರ್ಧ ಅರ್ಧ KG ಬಂಗಾರಗಳು ಮಾಡಿಸ್ಕೊಬೇಕು ಅಂತಂದರೆ ದುಡ್ಡು ಬೇಕೇ ಬೇಕು. ಕಲಿಯುಗದಲ್ಲಿ ಅವ್ರು ಚೆನ್ನಾಗಾದರು ಇವ್ರು ಚೆನ್ನಾಗಾರು, ಅವ್ರು ಎಲ್ಲ ಏಳಿಗೆ ಅಭಿವೃದ್ಧಿ ಆದರು, ಅವ್ರು ಹೆಂಗೋ ಇದ್ದರು ಅವ್ರು ಸೆಟ್ಲಾಗ್ಬಿಟ್ರು, ನಾವ್ಯಾಕೆ ಹಿಂಗಾಗಿದ್ದೀವಿ, ನಮಗೇನು ಬಂದೈತೆ ಕರ್ಮ, ಅಂತ ಮನೆ ಒಳಗಡೆ ವಿಪರೀತ ಜಗಳ, ಕಾದಾಟ, ಗಂಡ ಹೆಂಡತಿ ಜಗಳ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳವರೆಗೂ ಹೋಗ್ಬಿಡುತ್ತೆ. ಈ ಮಕ್ಕಳ ಮೇಲೆಲ್ಲ ರೇಗಾಡೋದು, ಅಪ್ಪ ಅಮ್ಮನ ಮೇಲೆಲ್ಲ ರೇಗಾಡೋದು. ಮನುಷ್ಯನಿಗೆ ಜೇಬಿನಲ್ಲಿ, ಪರ್ಸಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ, SB ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ, ಮನೆ ಒಳಗಡೆ ದುಡ್ಡು ಖಾಲಿ ಆದರೆ ಸಮಸ್ಯೆಗಳೆಲ್ಲ ಸೃಷ್ಟಿಯಾಗ್ತವೆ. ಕಲಿಯುಗದಲ್ಲಿ ಒಂದೇ ತಾಳ್ಮೆ ಭಾಳ ಮುಖ್ಯ. ಮನುಷ್ಯ ಭಾಳ ತಾಳ್ಮೆಯಿಂದ ಇರಬೇಕು ಒಂದು. ಎರಡನೇದು, ದುಡ್ಡು ಬೇಕೇ ಬೇಕು ಕಲಿಯುಗದಲ್ಲಿ ಬದುಕಲಿಕ್ಕೆ. ದುಡ್ಡಿಲ್ಲ ಅಂದರೆ ಆಟ ನಡೆಯಲ್ಲ, ಅರ್ಥ ಮಾಡ್ಕೊಳ್ಳಿ. ಇವನ್ನೆಲ್ಲ ರಿಲೇಟೆಡ್ಸ್. ಮನುಷ್ಯ ಇಲ್ಲಿ ಸ್ವಯಂಕೃತ ಅಪರಾಧಗಳು ಮಾಡ್ಕೊಳಂಗಿಲ್ಲ. ನಾನು ಆ ಕೆಲಸ ಮಾಡಲ್ಲ, ಈ ಕೆಲಸ ಮಾಡಲ್ಲ ಅಂತಂದರೆ ಆಗಲ್ಲ. ಎಲ್ಲೋ ಒಂದು ಕಡೆ ಮನುಷ್ಯ ಮಾಡಲೇಬೇಕು ಕೆಲಸಗಳನ್ನ. ಸರಿಯಾದ ಆಯ್ಕೆಗಳು, ಸರಿಯಾದ ನಿರ್ಧಾರಗಳು ತಗೊಂಡ್ರೆ ಮನುಷ್ಯ ಶ್ರೀಮಂತನಾಗ ಆಗಲಿಕ್ಕೆ ಸಾಧ್ಯ. ಜ್ಯೋತಿಷ್ಯ ಶಾಸ್ತ್ರ ಒಂದು ಕಡೆ, ಗ್ರಹಗತಿಗಳು ಆಧಾರವಾಗಿ, ನಕ್ಷತ್ರಗಳ ಆಧಾರವಾಗಿ, ದಶಾಭುಕ್ತಿ ಅಂತರ್ಭುಕ್ತಿಗಳ ಆಧಾರವಾಗಿ ಗ್ರಹಗತಿಗಳು ಸರಿ ಇಲ್ದಾಗ ಮನುಷ್ಯನಿಗೆ ಬಾಧಿಸುತ್ತೆ, ತಪ್ಪು ಅನ್ನಲ್ಲ, ಅರ್ಥ ಆಯ್ತಾ? ಬಟ್ ಅದನ್ನು ಯಾವ ರೀತಿ ನಾವು ಮಾಡ್ಕೊಂಡು ಹೋಗಬೇಕು, ಅರ್ಥ ಆಯ್ತಾ? ಎಲ್ಲ ತಂತ್ರ ಮಂತ್ರ ಪೂಜೆ ವಿಧಿವಿಧಾನದ ಮೇಲೆ ನಿಂತ್ಕೊಂಡ್ರೆ ಆಗಲ್ಲ. ಎಲ್ಲ ಕೆಲಸಗಳು ಅತಿ ಆಸೆ ವ್ಯಾಮೋಹಕ್ಕೆ ಒಳಗಾದಾಗ ಆಗೋದಿಲ್ಲ. ಕಾಮನ್ ಸೆನ್ಸ್ ಅಪ್ಲೈ ಮಾಡಿ, ಸಿಕ್ಸ್ತ್ ಸೆನ್ಸ್ ಅಪ್ಲೈ ಮಾಡಿ, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಂಡಾಗ ಮನುಷ್ಯ ಶ್ರೀಮಂತರಾಗಲಿಕ್ಕೆ ಸಾಧ್ಯ. ಸಾಕಷ್ಟು ರಾಶಿ ನಕ್ಷತ್ರಗಳು ಒದ್ದಾಡ್ತಿರ್ತವೆ. ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮೇಷರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಮೃಗಶಿರಾ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು ನಕ್ಷತ್ರ, ಮಿಥುನ ರಾಶಿ ಮೃಗಶಿರಾ ನಕ್ಷತ್ರ, ಸಿಂಹರಾಶಿ ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ, ಸಿಂಹರಾಶಿ ಉತ್ತರ ಪಾಲ್ಗುಣಿ ನಕ್ಷತ್ರ, ಕನ್ಯಾ ರಾಶಿ ಚಿತ್ತ, ಕನ್ಯಾ ರಾಶಿ ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರ, ತುಲಾ ರಾಶಿ, ತುಲಾ ರಾಶಿ ವಿಶಾಖ ನಕ್ಷತ್ರ, ಈ ಧನುರ್ರಾಶಿ ಮೂಲಾ ನಕ್ಷತ್ರ 1ನೇ 2ನೇ 3ನೇ ಪಾದದಲ್ಲಿ ಹುಟ್ಟಿದರೆ, ಧನುರ್ರಾಶಿ ಉತ್ತರಾಷಾಢ, ಮಕರ ರಾಶಿ ಕುಂಭರಾಶಿನರು ಸ್ವಲ್ಪ ಎಲ್ಲೋ ಒಂದು ಕಡೆ ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಡ್ಬಿಡ್ತಾರೆ. ಯಾವುದೋ ಒಂದು ಆಸೆ ಆಸೆ, ಅದನ್ನು ಮಾಡೋಣ ಇದನ್ನು ಮಾಡೋಣ ಅದನ್ನು ಮಾಡೋಣ ಇದನ್ನು ಮಾಡೋಣ ಅಂತ ಎಲ್ಲೋ ಒಂದು ಕಡೆ ತುತ್ತಾಗ್ಬಿಡ್ತಾರೆ. ಸ್ವಲ್ಪ ಎಚ್ಚರ. ಮೀನರಾಶಿ ರೇವತಿ, ಮೀನರಾಶಿ ಉತ್ತರಭಾದ್ರ ನಕ್ಷತ್ರದವರು, ಹಿಂಗೆ ಅದೊಂದೇ ಅಂತಲ್ಲ, ಎಲ್ಲ ರಾಶಿಗಳು ಅಷ್ಟೇ, 12 ರಾಶಿಗಳು ಎಲ್ಲೋ ಒಂದು ಕಡೆ ಎಲ್ಲಿ ತಪ್ಪು ಮಾಡ್ತಿದ್ದೀರಾ, ಎಲ್ಲಿ ಎಡವುತ್ತಿದ್ದೀರಾ, ಎಲ್ಲಿ ಬೀಳ್ತಾ ಇದ್ದೀರಾ ನೋಡ್ಕೊಳ್ಳಿ. ನಿಮಗೆ ನೀವೇ ಜ್ಯೋತಿಷಿಗಳಾಗಿ, ನಿಮಗೆ ನೀವೇ ಮೆಂಟರ್ಸ್, ನಿಮಗೆ ನೀವೇ ಸೈಕ್ಯಾಟಿಸ್ಟ್ ಆಗಿ ಮಂತ್ರ ಹೇಳ್ಕೊಳೋದು ಹೇಳ್ಕೊಳ್ಳಿ, ಪೂಜೆ ಮಾಡೋದು ಮಾಡ್ಕೊಳ್ಳಿ, ವ್ರತ ಧ್ಯಾನ ಮಾಡ್ಕೊಳೋದು, ಕ್ಷೇತ್ರಗಳ ದರ್ಶನ ಮಾಡೋದು ಮಾಡ್ಕೊಳ್ಳಿ, ಕಾಮನ್ ಸೆನ್ಸ್ ಇಟ್ಕೊಳ್ಳಿ, ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಿ, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಳ್ಳಿ.
ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯಗಳು ಮಾಡಿ, ನಿಮ್ಮ ಆಜ್ಞಾಚಕ್ರ ಅಂತೀವಿ, ಮೂರನೇ ಕಣ್ಣು ಓಪನ್ ಮಾಡಿ, ನಾನು ಎಲ್ಲಿ ಬೀಳ್ತಿದ್ದೀನಿ, ಎಲ್ಲಿ ಎಡವುತ್ತಿದ್ದೀನಿ, ಯಾಕೆ ಈ ಥರ ಆಗ್ತಿದೆ, ಏನು ಮಾಡಬೇಕು ಅಂತ ಚಿಂತನೆ ಮಾಡಿ. ಖಂಡಿತವಾಗ್ಲೂ ಶ್ರೀಮಂತರ ಹಾಗೆ ಆಗ್ತೀರಾ. ಎಲ್ಲ ರಾಶಿಗಳಿಗೂ ಭಗವಂತ ದುಡ್ಡು ಕೊಟ್ಟೇ ಕೊಡ್ತಾನೆ, ಲಕ್ಷಾಧಿಪತಿಗಳನ್ನಾಗಿ ಮಾಡೇ ಮಾಡ್ತಾನೆ, ಒಳ್ಳೆ ದಾರಿ ಅಂತೂ ತೋರಿಸೇ ತೋರಿಸ್ತಾನೆ. ನಿಮ್ಮ ಕೈನಲ್ಲೇ ನಿಂತಿರುತ್ತೆ. ನಿಮ್ಮ ದುಡ್ಡಿಗೆ ನೀವೇ ಜವಾಬ್ದಾರರು, ನಿಮ್ಮ ಸುಖಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ಕಷ್ಟಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ಶ್ರೀಮಂತಿಕೆಗೆ ನೀವೇ ಜವಾಬ್ದಾರರು. ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಸರಿಯಾಗಿ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ದುಡ್ಡನ್ನ ತುಪ್ಪ ಖರ್ಚು ಮಾಡ್ದಂಗೆ ಖರ್ಚು ಮಾಡಿ, ನೀರು ಖರ್ಚು ಮಾಡ್ದಂಗೆ ಖರ್ಚು ಮಾಡಿದರೆ ಬೀದಿಗೆ ಬಂದು ನಿಂತ್ಕೊಬೇಕಾಗುತ್ತೆ. ಇವಾಗ ದುಡ್ಡನ್ನ ನಾವು ಸರಿಯಾದ ರೀತಿಯಲ್ಲಿ ಮಕ್ಕಳನ್ನ ಹೆಂಗೆ ಸಾಕ್ತೀವೋ ಆ ರೀತಿ ಸಾಕಿದರೆ ಮುಂದೆ ಕಷ್ಟ ಕಾಲಕ್ಕೆ ನಮಗದು ಕಾಪಾಡುತ್ತೆ. ದುಡ್ಡಾಗ್ಬೋದು, ಆಸ್ತಿಗಳಾಗ್ಬೋದು. ಅರ್ಥ ಆಯ್ತಾ? ನಮಸ್ಕಾರ.